ಏ ಅಲ್ಲಿ ನೋಡು, ಸಾಕ್ಷಿ ಬಂದು.
ಏನ್ರು ಮಾಡ್ತಿದ್ದೀರಾ ಎಲ್ಲ?
ಬರ್ಡೇ ಪಾರ್ಟಿಲಿ ಏನು ಮಾಡ್ತಾರೆ? ಬರ್ಡೇ ಮುಗೀತು, ಪಾರ್ಟಿ ಮಾಡ್ತೀವಿ. ನೀನು ತಗೋ ಸ್ವಲ್ಪ.
ಬೇಡಪ್ಪ, ನಂಗೆ ಅಭ್ಯಾಸ ಇಲ್ಲ. ಅವಳು ತಿನ್ನೋದಷ್ಟೇ ಕಣೋ. ಊಟ ಎಲ್ಲ ಅರೇಂಜ್ ಮಾಡಿದ್ಯಾ?
<laughs> ನನಗೆ ಗೊತ್ತಿತ್ತು ನೀನು ಬಂದ ತಕ್ಷಣ ಊಟ ಕೇಳ್ತೀಯ ಅಂತ. ಅಲ್ಲಿದೆ ನೋಡು.
ಪಾರ್ಟಿ ಬರೋದೇ ತಿನ್ನೋದಿತ್ತಾನೆ ಇವನೊಬ್ಬ. ಹ್ಞೂ ಆಯಿತು.
ಮಗ, ಸಾಕ್ಷಿ ಕೂಡ್ಸಿ ಮಜಾ ತಗೊಳ್ಳೋಣವಾ? ಬೇಡ ಮಗ, ನಾರ್ಮಲಾಗಿ ಅವಳ ನಾಲಿಗೆ ಕಂಟ್ರೋಲ್ ಇರಲ್ಲ. ಎಣ್ಣೆ ಹೊಡೆದ್ರೆ ಮುಗೀತು ನಮ್ಮ ಕತೆ.
ಏ ಸುಮ್ಮನಿರ, ಏನಾಗೋದಿಲ್ಲ. ಊಟ ಅಂತೂ ಸಖತ್ತಾಗಿತ್ತು ಮಗ, ಚೆನ್ನಾಗಿ ತಿಂದೆ.
ತಗೋ ಸ್ಪ್ರೈಟ್ ಕುಡಿ.
ಹ್ಮ್ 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 ಹ್ಮ್
ಯಪ್ಪ ದೇವ್ರೇ.
ಹ್ಮ್ ಅವು ಎರಡೆರಡು ರವಿ, ಎರಡೆರಡು ಚಂದ್ರು, ಎರಡೆರಡು ಸುಭಾಷ್, ಎಲ್ಲ ಎರಡೆರಡು. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನಿಮ್ಮ ಅಪ್ಪಂದ್ರೆಲ್ಲ ನಿಮ್ಗೆ ಮೋಸ ಮಾಡ್ಬಿಟ್ರಲ್ರೋ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಏನೋ ಈಗಾಡ್ತಿದ್ದಾಳೆ.
ಬಡ್ಕೊಂಡೆ ಬೇಡ ಅಂತ ನನ್ನ ಮಕ್ಕಳ್ರ. ಯಾರಾದ್ರೂ ಕೇಳಿಸ್ಕೊಂಡ್ರೆ ನಾವೇ ಏನೋ ಮಾಡ್ಬಿಟ್ಟಿದೀವಿ ಅನ್ಕೊಂತಾರೆ ಕಣೋ. ಸುಮ್ಮನೆ ಇರ್ಸ ಅವಳನ್ನ. ಏ ಸಾಕ್ಷಿ, ಮರ್ಯಾದೆ ತೆಗಿಬೇಡ ಕಣೆ, ನಿನ್ ಕಾಲಿಗೆ ಬೀಳ್ತೀನಿ, ಸುಮ್ಮನೆ ಇರೆ. ಹೋಯ್ ಶು ಶು.
ಮರ್ಯಾದೆ ಇಲ್ದೇ ಇರೋ ನಾಯಿ, ಮರ್ಯಾದೆ ಬಗ್ಗೆ ನೀನ್ ನನಗೆ ಹೇಳ್ತೀಯಾ? ಏಯ್ ಆಶಾ, ಉಷಾ, ಬಂದ್ರೆ ಇಲ್ಲಿ. ಲೋ, ಸುಮ್ಮನಿದ್ದೊಳಗೆ ಸ್ಪ್ರೈಟಲ್ಲಿ ಓಡ್ಕ ಹಾಕಿ ಪಜಿತಿ ಮಾಡ್ಬಿಟ್ಟಲ್ಲೋ. ರಸಿಕ ನನ್ನ ಮಗ. ಅಲ್ಲ, ಅವರಿಬ್ರು ಕ್ಲೋಸ್ Friends ಅಂತ ಗೊತ್ತಿದ್ದು ಇಬ್ರಿಗೂ ಕಾಣತ್ತೆ. ಎಲ್ಲಿ ಒಬ್ರಿಗೊಬ್ರಿಗೆ ಗೊತ್ತಾಗುತ್ತೆ ಅಂತ ಫಿಟ್ಟಿಂಗ್ ಇಟ್ಟಿಬ್ರು ದೂರ ಮಾಡಿದೆ. ಇವಾಗಲೂ ಒಬ್ರಿಗೊಬ್ರು ಗೊತ್ತಾಗ್ದಂಗೆ ಮೇಂಟೈನ್ ಮಾಡ್ತಿದ್ಯಲ್ಲ. ಹ್ಮ್, ಪಾಪ. ಆದ್ರೆ ಆ ಗೂಬಗಳಿಗೆ ಇಷ್ಟು ದಿನ ಆದ್ರೂ ಗೊತ್ತೇ ಆಗಿಲ್ಲ.
ಸುಮ್ಮನೆ ಇರೇ, ನಿನ್ ಕಾಲಿಗೆ ಬೀಳ್ತೀನಿ.
ಆದ್ರೂ ಮಗ ಸುರೇಶ್, ಅವಳು ಹೇಳ್ತಿರೋದು ನಿಜನಾ? ಹಾಗಾದ್ರೆ ಉಷಾನ ಲವ್ ಮಾಡ್ತಾ ಇದೀಯಾ? ಹಾಗಾದ್ರೆ ಆಶಾನ ಲವ್ ಮಾಡ್ತಾ ಇದೀಯಾ? ನಿನ್ನೆ ಕೇಳ್ತಿರೋದು ನಿಜ ಹೇಳು. ಹೇಳು, ಕೇಳ್ತಿದ್ವಲ್ಲ, ಹೇಳು ಹೇಳು ಅಂತಿದೀವಲ್ಲ.
ಏ ಸುಮ್ಮನೆ. ಹೌದು, ನಾನಿಬ್ರು ಲವ್ ಮಾಡ್ತಾ ಇದ್ದೀನಿ. ಏನಿವಾಗ?
ಏನಾ ಹೇಳ್ತೀವಿರು, ಬಾರೆ.
ಅಯ್ಯೋ ಬಿಡ್ರೆ ಬಿಡ್ರೆ, ಅಯ್ಯೋ ಹೊಡಿಬಿಡಿ ಬಿಡ್ರೆ.
ನಮ್ಗೆ ಮೋಸ ಮಾಡ್ತೀಯಾ? ಹೊಡಿಯ ಚೆನ್ನಾಗಿ ಹೊಡಿಯ, ಕಾಲ್ ತಿರುಗಿಸ್ಬಿಡೆ, ಮುರಿದ್ಬಿಡೆ. ಇವಳೇನೋ ಎಲ್ರೂ ನೆಮ್ಮದಿ ಕೆಡ್ಸಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾವಳೆ.
ಯಾಕ್ರೋ, ಏನಾಯ್ತು? ನನ್ನ ಸುತ್ತ ಎಲ್ಲ ಹಿಂಗೆ ನಿಂತಿದ್ದೀರಾ?
ನಾನು ಏನೇ ನಿಂಗೆ ಅನ್ಯಾಯ ಮಾಡಿದ್ದೆ? ನನ್ನ ಲೈಫ್ನೇ ಹಾಳು ಮಾಡಿಬಿಟ್ಟಿಯಲ್ಲೇ. ಇಬ್ರಲ್ಲಿ ಒಬ್ರು ಕೈ ಕೊಟ್ರು ಒಬ್ಳಾದ್ರೂ ಇರ್ತಾಳೆ ಅನ್ಕೊಂಡಿದ್ದೆ. ನೀನು ಮಾಡಿದ ಎಡವಟ್ಗೆ ಇಬ್ರು ಒಟ್ಟೊಟ್ಟಿಗೆ ಜಾಡ್ಸ್ ಹೋದ್ರು.
ನೀನು ಏನು ಹೇಳ್ತಿದ್ಯೋ ನನಗೊಂದು ಅರ್ಥ ಆಗ್ತಿಲ್ಲ ಕಣೋ.
ಕುಡ್ಸಿದ್ ನನ್ನ ಮಕ್ಳನ್ ಬಿಟ್ಟು ನನ್ನ ಬಾಳಲ್ಲಿ ಸುನಾಮಿ ಎಪ್ಸಿ ನನ್ನ ಪಾಲಿನ ಕೋವಿಡ್ ಆಗೋದ್ಯಲ್ಲೇ. ಅವಳು ಮಾಡಿದಿಗೆ ನಮಗೆ ಯಾಕೋ ಬೈತ್ಯಾ? ಇಷ್ಟಕ್ಕೆಲ್ಲ ಕಾರಣ ನೀವೇ.
ಏನೋ ಪಾರ್ಟಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ. ನನ್ನ ಮಗ ರೊಚ್ಚಿಗೆದ್ದಿದ್ದಾನೆ, ಸಿಗಾಕೊಂಡ್ರೆ ನನ್ನ ಕತೆ ಮುಗೀತು. ಎಸ್ಕೇಪ್.
ಏನು ಎಂಟರ್ಟೈನ್ಮೆಂಟು? ನನ್ನ ಲೈಫೇ ಅರ್ಧ ಊರ್ ಬಾಗ್ಲಾಯ್ತೀಗ ಈ ಸಾಕ್ಷಿ ಮಾಡಿದ ಕೆಲ್ಸಕ್ಕೆ. ಎಲ್ರೋ ಇವಳು?